ಹಂಡ್ರೆಡ್ ಪರ್ಸೆಂಟ್ ರಾಯರಿದ್ದಾರೆ. ನನಗಂತೂ ಹೇಳ್ಬೇಕಂದ್ರೆ ಪ್ರತಿಯೊಂದು ಕೆಲಸದಲ್ಲೂ ನಾನೇನ್ ಅನ್ಕೊಳ್ತೀನಿ, ಪ್ರತಿ ಸರಿ ನಾನು ರಾಯರ ಬಗ್ಗೆನೆ ನಾನೇ ಕೆಲಸ ಸ್ಟಾರ್ಟ್ ಮಾಡ್ಬೇಕಂದ್ರೆ ರಾಯರು ಅಂತ ಹೇಳಿನೇ ಸ್ಟಾರ್ಟ್ ಮಾಡ್ತೀನಿ. ನನ್ನ ಹೆಸರು ಭಾರತಿ ರೆಡ್ಡಿ ಅಂತ. ನಾವಿಲ್ಲಿ ಬಂದು ಫಿಫ್ಟೀನ್ತ್ ವೀಕ್ ಆಯಿತು. ನನಗೆ ಫೋರ್ತ್ ವೀಕಲ್ಲೇ ಸ್ಟಾರ್ಟ್ ಆಯಿತು. ನಾನೇನು ಅನ್ಕೊಂಡಿದ್ದೆ ಕೆಲಸ ಅದು ಫೋರ್ತ್ ವೀಕಲ್ಲೇ ಸ್ಟಾರ್ಟ್ ಆಗೋಗಿದೆ. ಈಗ ಇನ್ನೇನು ಎಂಡಿಂಗ್ ಆಗಿದೆ. ಒಂದು ಕೆಲಸ ಅಂತೂ ಆಯಿತು. ನಾನೇನು ಅನ್ಕೊಂಡಿದ್ದೆ ಎರಡು ಕೆಲಸ ಅಂತ ಅನ್ಕೊಂಡು ಬಂದಿದ್ದು, ತುಂಬ ಚೆನ್ನಾಗಿ ಆಗ್ತಾ ಇದೆ. ನನಗೆ ತುಂಬ ಪವಾಡಗಳನ್ನೇ ತೋರಿಸಿದ್ದಾರೆ ರಾಯರು. ನಾವು ಉಸಿರಾಡದೆ ಹೇಳ್ಬೇಕಂದ್ರೆ ರಾಯರು ಅಂತ ಹೇಳಿನೇ ಅಷ್ಟು ನಂಬಿಕೆ ನಮಗೆ. ಎಲ್ಲರೂ ಬನ್ನಿ, ನಿಮಗೆ ಪಾಸಿಟಿವ್ ವೈಬ್ಸ್ ಗೊತ್ತಾಗತ್ತೆ. ನೀವು ಎಷ್ಟೇ ಕಷ್ಟದಲ್ಲಿದ್ರು ಇಲ್ಲಿ ಬಂದ್ರು ಇಲ್ಲಿ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೆಲಸ ಆಗುತ್ತೆ ಅಂತಾನೆ ಹೇಳ್ತೀನಿ. ನಮ್ಗಂತೂ ಎಲ್ಲಾ ಕೆಲಸಗಳಾಗಿದೆ. ರಾಯರ್ನ ನಾನು ಇದುವರೆಗೂ ಏನ್ ಕೇಳ್ಕೊಂಡಿದ್ದೀನೋ ಪ್ರತಿಯೊಂದು ಆಗಿದೆ ನನಗಂತೂ. ಇಲ್ಲಿ ಬಂದ್ರೇನೆ ಪಾಸಿಟಿವ್ ವೈಬ್ಸ್. ನೀವು ಏನ್ ಅನ್ಕೊಂಡ್ ಬರ್ತೀರಾ ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಹೊನ್ನವ ಮಂತ್ರಾಲಯ ಅಂತ ಹೇಳಿದ್ರೇನೆ ಅದು ಒಂಥರ ಹೆಸರು ಕೇಳಿದ್ರೇನೆ ಖುಷಿ ಆಗುತ್ತೆ. ಇಲ್ಲಿ ಬನ್ನಿ, ಪ್ರತಿಯೊಬ್ರು ಬನ್ನಿ, ನೀವು ಅನ್ಕೊಂಡಿದ್ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಕಾಯಿ ಸಂಕಲ್ಪ ನಮಗಿಲ್ಲಿ ನಾವು ನಾವ್ ಏನ್ ಅನ್ಕೊಂಡ್ ಬರ್ತೀವಿ ಅದ್ರ ಪ್ರಕಾರ ಹೇಳ್ತಾರೆ. ನಮ್ಗೆ ಇಲ್ಲಿ ಇಪ್ಪತ್ತೊಂದ್ ವಾರ ಹೇಳಿದ್ದಾರೆ, ನನ್ಗೆ ನಮ್ಮ ಮಮ್ಮಿ ಇಬ್ರಿಗೂನು. ನಾವು ಇಪ್ಪತ್ತೊಂದ್ ವಾರದಲ್ಲಿ ಇದು ಆಲ್ಮೋಸ್ಟ್ ಫಿಫ್ಟೀನ್ತ್ ವೀಕ್ ಬಂದಿರೋದು. ನಮ್ಗೆ ಫಿಫ್ಟೀನ್ತ್ ವೀಕ್ ಅಷ್ಟರಲ್ಲಿ ಸುಮಾರು ನಾ ಅನ್ಕೊಂಡಿದ್ ಒಂದ್ ಆಲ್ರೆಡಿ ಕೆಲಸ ಆಯ್ತು. ಈಗ ಇನ್ನೊಂದ್ ಕೆಲಸ ಆಗೋದ್ರಲ್ಲಿದೆ, ಆಗತ್ತೆ ಹಂಡ್ರೆಡ್ ಪರ್ಸೆಂಟ್. ಹಾ, ಇಪ್ಪತ್ತೊಂದ್ ವಾರನೂ ದೀಪ ಹಚ್ಬೇಕಾಗತ್ತೆ. ಇವಾಗ ಇಪ್ಪತ್ತೊಂದ್ ವಾರ ಅಂತ ಹೇಳಿದ್ರೆ ಇಪ್ಪತ್ತೊಂದ್ ದೀಪ ಪ್ರತಿ ವಾರ ಹನ್- ಹಚ್ಬೇಕಾಗತ್ತೆ. ತುಂಬಾ ಒಳ್ಳೇದಾಗುತ್ತೆ. ಅಂದ್ರೆ ದೀಪ ಹಚ್ಚೋಕೆ ಹಚ್ಚೋದು ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಏನಾದ್ರೂ ಪಾಪ ಕರ್ಮಗಳು ಏನಿರುತ್ತೆ ಅದ್ ಕಳಿಯೋದಕ್ಕೇನೆ ಅವ್ರು ಹೇಳೋದು. ಹಂಡ್ರೆಡ್ ಪರ್ಸೆಂಟ್ ಅದು ನಿಜ.